ಭಾಳಷ್ಟು ಜನ ಹರಕೆ ಮಾಡ್ಕೊಂಡಿರ್ತಾರೆ, ಮರ್ತೋಗ್ಬಿಟ್ಟಿರುತ್ತೆ. ಹರಕೆ ಮಾಡಿ ಮರ್ತೋಗಿತ್ತು ಅಂತಂದರೆ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಯಾಕಂದರೆ ಹರಕೆ ಮಾಡಿ ನೀವು ತೀರಿಸಲಿಲ್ಲ ಅಂತಂದರೆ ದೇವ್ರು ನಿಮ್ಗೇನು ಶಾಪ ಕೊಡೋದಿಲ್ಲ. ಮತ್ತೆ ನೀವು ಯಾವುದೊಂದು ಕೆಲಸಕ್ಕೆ ಹೋಗಿ ನೀವು ಹರಕೆ ಮಾಡಿಕೊಂಡ್ರೆ ಆ ಕೆಲಸ ನಿಮಗೆ ವರ್ಕೌಟ್ ಆಗಲ್ಲ. ಅದಕ್ಕೆ ಸಿಕ್ಕ ಸಿಕ್ಕ ದೇವ್ರಿಗೆ ನೀವು ಹರಕೆ ಹೊತ್ಕೋಬಾರ್ದು ಅಂತ ಒಂದು ಹಿರಿಯರು ಗಾದೆ ಮಾತು ಹೇಳ್ತಾರೆ. ಅದಕ್ಕೆ ಆ ಹರಕೆ ಹೊತ್ತು ಮರ್ತೋಗ್ಬಿಟ್ಟಿದ್ರಿಂದ ಅದು ಪರಿಹಾರಕ್ಕೆ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನೀವು Vinayyogi Guruji ಅನ್ನಂಥ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡ್ಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಭಾಳಷ್ಟು ಜನ ಏನು ಮಾಡ್ತಾರೆ, ಹರಕೆ ಹೊತ್ಕೊಂಡಿರ್ತಾರೆ, ನಮ್ಗೆ ಮಗು ಆಗಲಿ, ನಮಗೆ ಮದುವೆ ಆಗಲಿ, ಕೆಲಸ ಸಿಗಲಿ ಅಂತ. ಕೆಲಸ ಸಿಕ್ಕಿ ಏಳೆಂಟು ವರ್ಷ ಕೆಲಸ ಮಾಡಿದ್ದು ಬಿಟ್ಬಿಟ್ಟಿರ್ತಾರೆ, ಇನ್ನೂ ಹರಕೆ ತೀರ್ಸಿರಲ್ಲ. ಮತ್ತೆ ಇವರು ಹೋಗಿ ದೇವ್ರಿಗೆ ಹರಕೆ ಹೊತ್ಕೊಂಡಾಗ ಆ ದೇವ್ರು ನಿಮಗೆ ಒಳ್ಳೆ ಕೆಲಸ ಸಿಗಲಿ ಅಂದರೆ ಸಿಗಲ್ಲ. ಯಾಕಂದರೆ ಹಳೆಯ ಹರಕೆನೇ ತೀರ್ಸಿರಲ್ಲ, ಇನ್ನು ಹೊಸ ಹರಕೆ ಹೇಗೆ ತೀರ್ಸಲು ಸಾಧ್ಯ ಆಗುತ್ತೆ? ಬಟ್ ನೀವು ಯಾವ ಹರಕೆ ಅಂತ ಅಂದ್ಕೊಂಡ್ರು ಕೂಡ ನಿಮಗೆ ಅದು ಪ್ರಾಬ್ಲಮ್ಗಳಾಗ್ತಾ ಬರುತ್ತೆ. ನೀವು ಹರಕೆ ಕಟ್ಕೊಂಡು ನೀವು ತೀರಿಸಿಲ್ಲ ಅಂತಂದರೆ ಆ ದೈವಶಕ್ತಿ ನಿಮಗೆ ಬೀರೋದಿಲ್ಲ. ಎಕ್ಸಾಂಪಲ್, ಯಾರ ಹತ್ರ ದುಡ್ಡು ಇಸ್ಕೋತೀರ, ನೀವು ಅದನ್ನು ಕೊಡದೇನೆ ಮತ್ತೆ ಇನ್ನೊಂದ್ಸರಿ ನೀವು ದುಡ್ಡು ಕ ಕೇಳೋಕ್ಕೋಯ್ತು ಅಂದರೆ ಕೊಡ್ತಾರೆ. ಹಳೇದೇ ಕೊಟ್ಟಿಲ್ಲ, ನಾನು ಕೊಡಲ್ಲಪ್ಪ, ನಿನ್ನ ಬುದ್ಧಿ ಏನು ಅಂತ ಗೊತ್ತಾಯಿತು ಅಂತ ಹೇಳ್ತಾರೆ. ದೇವ್ರ ವಿಚಾರದಲ್ಲೂ ಕೂಡ ಅಷ್ಟೇ, ನೀವೊಂದು ಹರಕೆ ಮಾಡ್ಕೊಳ್ಳೋಂಥ ದೇವರು ಯಾವ ವಸ್ತುವನ್ನು ಕೇಳೋದಿಲ್ಲ. ಆದರೆ ನಿಮ್ಮ ಮನಸ್ಸಿನ ಸಾಕ್ಷಿಗೆ, ನಿಮ್ಮ ಮನಸ್ಸೇ ದೇವರು, ನಿಮ್ಮ ಮನಸ್ಸಲ್ಲಿರುವಂತಹ ದೇವರು ನಿಮ್ಮನ್ನ ರಿಜೆಕ್ಟ್ ಮಾಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ, ಹರಕೆ ಕಟ್ಕೊಂಡಿತ್ತು ಅಂತಂದರೆ ಅದನ್ನು ತೀರಿಸಿ ಬಿಡಿ. ಬಟ್ ಮರ್ತೋಗ್ಬಿಟ್ಟಿದೆ ಗುರುಗಳೇ, ನಾನು ತೀರ್ಸಕ್ಕೆ ನಾನು ರೆಡಿ ಇದ್ದೀನಿ, ಬಟ್ ಮರ್ತೋಗ್ಬಿಟ್ಟಿದ್ದಕ್ಕೆ ಏನು ಮಾಡಬೇಕು ಅಂತ ನೀವು ಕೇಳ್ತೀರ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ನೀವು ಹರಕೆ ತೀರಿಸ್ಬೇಕು ಅಂತಂದರೆ ಮೇಯ್ನಾಗಿ ನೀವು ದೇವ್ರ ಹತ್ರ ಹೋಗಿ ಯಾವ ದೇವರು ಅಂತ ಇಟ್ಕೊಂಡು ಆ ದೇವರ ಹೆಸರನ್ನು, ಇವಾಗ ಎಕ್ಸಾಂಪಲ್ಲು ಕಾಲಭೈರವ ಅಂತ ಇರುತ್ತೆ. ಓಂ ಒಂದು ಬಿಳಿ ಹಾಳೆ ತಗೊಂಡು ಅದರಲ್ಲಿ ಸಾವಿರದ ಎಂಟು ಸಾರಿ ಓಂ ಕಾಲಭೈರವಾಯ ನಮಃ, ಓಂ ಕಾಲಭೈರವಾಯ ನಮಃ, ಓಂ ಕಾಲಭೈರವಾಯ ನಮಃ ಅಂತ ಒಂದು ಸಾವಿರದ ಎಂಟು ಸರಿ ಹೇಳ್ಕೋಬೇಕು. ಮತ್ತು ಸಾವಿರದ ಎಂಟು ಸರಿ ಹೇಳ್ತಾ ಹೇಳ್ತಾ ಬರೀಬೇಕು. ಬರೆದ ಆದ ನಂತರ ಆ ಒಂದು ಚೀಟಿಯೊಳಗೆ, ಎ ಫೋರ್ ಸೈಜ್ ಚೀಟಿಯ ಒಳಗಡೆ ನೀವು ನೂರ ಎಂಟು ಅಥವಾ ಸಾವಿರದ ಎಂಟು ರೂಪಾಯಿಯನ್ನು ಒಳಗಡೆ ಇಟ್ಟು ಮಡಿಸಿ ಅದನ್ನು ಗೋಲ್ಕಕ್ಕೆ ಅಥವಾ ಹುಂಡಿಗೆ ಹಾಕಬೇಕು. ಗೊತ್ತಲ್ಲ? ಆವಾಗ ನಿಮಗೆ ಹರಕೆ ತೀರಿದ ಹಾಗೆ ಆಗುತ್ತೆ. ಏನು ಹರಕೆ ಮಾಡ್ಕೊಂಡಿರ್ತೋ ಗೊತ್ತಿಲ್ಲ, ಹಂಗನ್ಬಿಟ್ಟು ನೀವೇನೋ ಬೆಳ್ಳಿದೇನೋ ಮಾಡಿಸ್ಕೊಡ್ತೀನಿ, ಗೊತ್ತಿರ್ತದೆ ನಿಮಗೆ ಬೆಳ್ಳಿದೇನೋ, ಇದು ಪರಿಹಾರ ಅಲ್ವಾ ಅಂತ ಅಂದ್ಬಿಟ್ಟು ನೀವು ಆ ರೀತಿ ಅತಿ ಬುದ್ಧಿವಂತಿಕೆ ಮಾಡೋಕ್ಕೆ ಹೋಗಬೇಡಿ. ಇದು ಪರಿಹಾರ ಅಲ್ವಾ, ಆಯಿತು ನಾವು ಮಾಡ್ಬಿಡ್ತೀವಿ, ನಾವು ಅದು ಬೆಳ್ಳಿ ಏನೊಂದು ಕೆಲಸ ಆಗಿ ಆ ಕೆಲಸನೂ ಆಗಿರುತ್ತೆ, ಬೆಳ್ಳಿದ ಏನಕ್ಕೆ ನಾನು ಮಾಡಿಸ್ಕೊಡ್ಬೇಕು, ಬೇಡ ಸಾವಿರದ ನೂರ ಎಂಟು ಬರೆದ್ಬಿಟ್ಟು ಹಾಕ್ಬಿಡ್ತೀನಿ ಅಂತ ಕೂಡ ಪ್ರಯೋಗ.